ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ರೆಸಿಪಿ ಏನಂತಂದರೆ ಮಿಕ್ಸ್ ಸೊಪ್ಪಿನ ಬಾತು. ಸೊಪ್ಪಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಒಂದೇ ಒಂದು ಸ್ಪೂನು ಸೋಂಪು, ಒಂದು ಪೀಸ್ ಚಕ್ಕೆ, ಒಂದು 5 ಲವಂಗ, ಹಸಿ ಶುಂಠಿ, ಮತ್ತು 2 ಬೆಳ್ಳುಳ್ಳಿ, ಸ್ವಲ್ಪ ಚಿಕ್ಕ ಚಿಕ್ಕದು 2 ಬೆಳ್ಳುಳ್ಳಿ, ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು 2 ಟೊಮೊಟೊ. ಈ ಎರಡನ್ನೂ ಆಡಿಸ್ಕೊಳ್ಳೋ ಹಾಗಿಲ್ಲ, ಇದನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಒಗ್ಗರಣೆಗೆ ಹಾಕೋದು. ಮತ್ತು ಸೊಪ್ಪು 2 ಥರ ತೊಗೊಂಡಿದ್ದೀನಿ ಇಲ್ಲಿ, ಇನ್ನೂ ತೊಗೋಬೋದು ಎಲ್ಲ ಥರ ಸೊಪ್ಪು. ಇಲ್ಲಿ ನನಗೆ 2 ಥರ ಸಿಕ್ತು, ಹಾಗಾಗಿ 2 ಥರ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಒಂದು ಕಟ್ಟು ತೊಗೊಂಡಿದ್ದೀನಿ, ಒಂದು ಕಟ್ಟು ಸಬ್ಸಿಗೆ ತೊಗೊಂಡಿದ್ದೀನಿ. ನಾನು ಮಾಡ್ತಾಯಿರೋದು ಒಂದು ಪಾವು ಅಕ್ಕಿ. ಒಂದು ಪಾವು ಅಕ್ಕಿಗೆ ನಾನು ಇಷ್ಟು ಮಸಾಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಬೇಡ ಈಗ ಒಗ್ಗರಣೆಗೆ ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, 2 ಪಲಾವ್ ಎಲೆ, ಕಲ್ಲುವ ಇಷ್ಟೇ ಇಷ್ಟು ಸಾಕು ಕಲ್ಲುವ. ಅದು ತುಂಬ ರಾಸ್ ಮೇಲೆ ಇರೋದು ಮಾಡ್ಕೊಂಡಿದ್ನಲ್ಲ ಒಂದು, ಅದು ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಬಣ್ಣ ಚೇಂಜ್ ಆಗೋವರೆಗೆ ಹುರ್ಕೋಬೇಕು. ಈಗ ಸ್ವಲ್ಪ ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗಿದೆ, ಸ್ವಲ್ಪ ಲೈಟಾಗಿ. ಆಮೇಲೆ ಈಗ ಟೊಮೊಟೊ ಹಾಕೋಬಿಡೋಣ.
ಸ್ವಲ್ಪ ರೋಸ್ಟ್ ಆಗಲಿ ಟೊಮೊಟೊ, ಸ್ವಲ್ಪ ಸಾಫ್ಟ್ ಆಗಲಿ ಟೊಮೊಟೊ, ಒಂದು ನಿಮಿಷ. ಅದ್ರ ಜೊತೆನೇ ಈಗ ಸ್ವಲ್ಪ ಸೊಪ್ಪು ಹಾಕೊಂಬಿಡೋಣ. ಏನು ಸೊಪ್ಪು ಹಚ್ಕೊಂಡಿದ್ವಿ, ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆನೇ ಅದನ್ನು ಇದಾಗುತ್ತೆ, ಸ್ವಲ್ಪ ಬೆಂದ್ಕೊಳ್ಳುತ್ತೆ. ಫ್ರೈ ಸ್ವಲ್ಪ ಎಣ್ಣೆ ಬಿಡಲಿ ಇದು. ಈಗ ಅದ್ರ ಜೊತೆಗೇನೆ ಸ್ವಲ್ಪ ಹಳದಿ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕೊತಾ ಇದ್ದೀನಿ, ಸ್ವಲ್ಪ ಸಾಕು, ಒಂದು ಅರ್ಧ ಸ್ಪೂನ್ ಸಾಕು ಅಷ್ಟೆ. ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಟೊಮೊಟೊ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆಗಿದೆ. ಈ ಟೈಮಲ್ಲಿ ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕೊತಾ ಇದ್ದೀನಿ. ಧನಿಯಾ ಪುಡಿ ಹಾಕೊತಾ ಇದ್ದೀನಿ, ಸಾಕು. ಚೆನ್ನಾಗಿ ಅದನ್ನು ಸ್ವಲ್ಪ ಇದು ಮಾಡಿಬಿಟ್ಟು ಈಗ ಮೊದಲೇ ಆಡಿಸಿಟ್ಕೊಂಡಿರೋದು ಅಂತಹ ತೆಗಿತಾ ಇದ್ದೀನಿ ನೋಡಿ. ಈಗ ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಮಸಾಲೆ ಏನು ತೆಗೆದಿಟ್ಕೊಂಡಿದ್ದೆ ಅದನ್ನು ಸ್ಮೂತ್ ಪೇಸ್ಟ್ ಮಾಡಿಕೊಂಡು ಈಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಈಗ ಒಂದು ಅರ್ಧ ನಿಮಿಷ ಸ್ವಲ್ಪ ಇದು ಸ್ವಲ್ಪ ಎಣ್ಣೆ ಬಿಟ್ಟಿದೆ ನೋಡಿ. ಈಗ ಮಸಾಲೆನೂ ಚೆನ್ನಾಗಿ ಇದಾಗಿದೆ, ಬೆಂದ್ಕೊಂಡಿದೆ, ಎಣ್ಣೆ ಬಿಟ್ಟಿದೆ. ಈಗ ಈ ಥರ ಎಣ್ಣೆ ಬಿಟ್ಟ ಮೇಲೆ ನೀರು ಎಷ್ಟು ಬೇಕೋ ಅಕ್ಕಿಗೆ ಅಷ್ಟು ಸೇರಿಸ್ಕೊಳ್ಳೋಣ. ಒಂದು ಪಾವು ಅಕ್ಕಿಗೆ 2 ಗ್ಲಾಸ್ ನೀರು ಹಾಕೊತೀನಿ ನಾನು. ಮಗಳಿಗೆ ಸ್ವಲ್ಪ ಮೆತ್ತಗೆ ಬೇಕಂತೆ ರೈಸು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನೀರು ಹಾಕೊತಾ ಇದ್ದೀನಿ ನಾನು. ಅವಳಿಗೆ ಮೆತ್ತಗೆ ಮಾಡೋದು ಅಂತಂದರೆ ತುಂಬ ತುಂಬಾ ಇಷ್ಟ ಅವಳಿಗೆ. ರೂಢಿಯಾಗಿದ್ದರೆ ಇಷ್ಟ ಆಗಲ್ಲ ಅವಳಿಗೆ. ಅದಕ್ಕೋಸ್ಕರ ಅವಳಿಗೋಸ್ಕರ ಸ್ವಲ್ಪ ನೀರು ಜಾಸ್ತಿ ಹಾಕ್ತಾಯಿದ್ದೀನಿ. ನೀವು ಕರೆಕ್ಟಾಗಿ ಹಾಕ್ಕೊಳ್ಳಿ ನೀರನ್ನು. ಹೀಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ, ಸಾಕಷ್ಟು ಉಪ್ಪು. ಆಮೇಲೆ ಕುದಿ ಬರಲಿ ಇದು, ಇದೆಲ್ಲ ಮಸಾಲೆ ಎಲ್ಲ ಮಳ್ಳುತ್ತಾ ಬರಲಿ. ಆವಾಗ ಅಕ್ಕಿ ಹಾಕೊಳ್ಳೋಣ. ತೊಳೆದಿಟ್ಟು ಅಕ್ಕಿನೂ ಸುಧಾ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಅಕ್ಕಿ ಹಾಕೊಳ್ಳೋಣ.
ನೋಡ್ತಾ ಇರ್ಬೋದು ಈಗ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ. ಈ ಟೈಮಲ್ಲಿ ಅಕ್ಕಿ ಹಾಕೊಳ್ಳೋಣ ನಾವು. ನೀಟಾಗಿ 2-3 ಸರಿ ಅಕ್ಕಿ ತೊಳ್ಕೊಂಡು ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೆ ನಾನು. ಒಂದು ಕುದಿ ಬರಲಿ, ಆಮೇಲೆ ಮುಚ್ಚಿ ಕ್ಲೋಸ್ ಮಾಡೋಣ. ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ ಇವಾಗ. ಈಗ ಕುಕ್ಕರ್ದು ಲಿಡ್ ಒಂದು ವಿಷಲ್ ಸಾಕು, ಎಲ್ಲ ಕುದಿಸ್ಕೊಂಡು ಹಾಕಿರೋದ್ರಿಂದ ಇದು ಒಂದು ವಿಷಲ್ ಸಾಕಾಗುತ್ತೆ. ನೋಡಿ ಸೂಪರಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಪರಿಮಳ ಅಂತೂ ಸೂಪರಾಗಿ ಬರ್ತಾ ಇದೆ. ಮಾಡಿ ನೋಡಿ, ಎಲ್ಲ ಚೆನ್ನಾಗಿರುತ್ತೆ.
ಇದಾಗಿತ್ತು ಇವತ್ತಿನ ರೆಸಿಪಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.